ಬೆಳ್ತಂಗಡ ತಾಲೂಕು ಇತಿಹಾಸ ಪ್ರಸಿದ್ಧವಾದ ಹಯಾತುಲ್ಲ ವಲಿಯ ದರ್ಗಾ ಶ್ರೀಫ್ ಖಾಜೂರ್ ಉರುಸ್ ಮೇ ಮೂರರಿಂದ ಆರಂಭಗೊಂಡು ಮೇ ಹನ್ನೆರಡರವರೆಗೆ ವಿವಿಧ ಧಾರ್ಮಿಕ ಸಾಮಾಜಿಕ ಶೈಕ್ಷಣಿಕ ಕಾರ್ಯಕ್ರಮಗಳೊಂದಿಗೆ ನಡೆಸಲು ಖಾಜೂರು ಮತ್ತು ಕಿಲ್ಲೂರು ಜಮಾತಿನ ಎರಡು ಕಡೆಯವರು ಸೇರಿ ನಡೆಸಲು ತೀರ್ಮಾನಿಸಿದ್ದೇವೆ ಗೌರವಾಧ್ಯಕ್ಷರಾದ ಸಯೀದ್ ಕೆ ಎಸ್ ತಂಗಲ್ ಕುಂಬೋಲ್ ಮತ್ತು ದಕ್ಷಿಣ ಕನ್ನಡ ಜಿಲ್ಲಾ ಸಂಯುಕ್ತ ಜಮಾಯತ್ ಖಾಸಿ ಸೈಯೀದ್ ಕೂರತಂಗಲ್ ರವರ ಮಾರ್ಗದರ್ಶನದಲ್ಲಿ ನಡೆಯುವ ಕಾರ್ಯಕ್ರಮದ ನೇತೃತ್ವವನ್ನು ಸೈಯಿದ್ ಖಾಜೂರ್ ತಂಗಲ್ ವಹಿಸಲಿದ್ದಾರೆ ಮೇ ಮೂರರಂದು ಉರು ಸಮಾರಂಭದ ಉದ್ಘಾಟನೆಯನ್ನು ತಾಲೂಕ್ಸುನ್ನೀಸಂ ಸಂಯುಕ್ತ ಜಮಾತ್ ಸಹಾಯಕ ಫಾಜಿ ಸೈಯದ್ ಸಾಧಾತು ತಂಗಲ್ ನೆರವೇರಿಸಲಿದ್ದು ಧ್ವಜರನಹನ್ನು ರೂಸ್ ಸಮಿತಿಯ ಅಧ್ಯಕ್ಷ ಕೆ ಯು ಇಬ್ರಾಹಿಂ ರವರು ನೆರವೇರಿಸಲಿದ್ದಾರೆ ಈ ಕಾರ್ಯಕ್ರಮದಲ್ಲಿ ಸೈಯದ್ ಕೂರತಂಗಲ್ ಅಧ್ಯಕ್ಷತೆ ವಹಿಸಿ ದುವಾಹ ಸುರಚನೆ ನೀಡಲಿದ್ದಾರೆ ರೂಸ್ ಪ್ರಯುಕ್ತ ಅತ್ಯುದ್ದೀವನ ದಿನಗಳಲ್ಲಿ ಪ್ರತಿ ರಾತ್ರಿ ಕರ್ನಾಟಕ ಕೇರಳ ಪ್ರಸಿದ್ಧವಾಗ್ಮಿಗಳಿಂದ ಧಾರ್ಮಿಕ ಪ್ರವಚನ ನಡೆಯಲಿದೆ ಸೈಯದ್ ಕಾಜೂರು ತಂಗಲ್ ಉದ್ಘಾಟಿಸಲಿದ್ದಾರೆ ಮೇ ಒಂಬತ್ತರಂದು ಆಧ್ಯಾತ್ಮಿಕ ಕಾರ್ಯಕ್ರಮವಾದ ಬೃಹತ್ ದಿಕ್ಕ್ರ ಮಜಲಿಸ್ ನಡೆಯಲಿದೆ ಈ ಸಮಾರಂಭದಲ್ಲಿ ಸೈಯದ್ ಕಾಜೂರ್ ತಂಗಲ್ ಹಾಗೂ ತಾಲೂಕು ಮತ್ತು ಜಿಲ್ಲೆಯ ಅನೇಕ ಸೈಯದುಗಳು ಒಲೆಮಗಳು ಸಾಮಾಜಿಕ ಧಾರ್ಮಿಕ ನಾಯಕರುಗಳು ಭಾಗವಹಿಸಲಿದ್ದಾರೆ ಮೇ ಹನ್ನೆರಡರಂದು ಗುರು ಸಮಾರೋಪ ಸರ್ವಧರ್ಮೀಯರ ಸೌಹಾರ್ದ ಸಂಗಮ மே ஹன்னெரட ரெண்டு சஞ்சே சர்வர்மீயர சௌஹார்த்தாரம் நடைபெற்றது சையது கும்போல் தங்கல் அட்ச வக்தி கர்நாடக சர்க்க சச்சுவரு மாஜி சச்சுவரு சாசகலூர்வசார் ஹாஜி ஜீனுலம மாணி உஸாத் சையது ஜிஃபிரி தங்கல் பெல் தங்கடி சையது முஃத்தார் தங்கல் குபோலு ஏனப்பாய் அப்துல்லா குஞ்சி ஷாஃபிஷயதி பெங்களூரு டாங்டர் அப்துல் ரஷீது ஜீனி அப்துல் அஜீஸ் தார்மி சொக்கபட்டு டாக்டர் தேவர்சல் அப்துல்சலாம் சரியாரு ಸೆಂಟ್ರಲ್ ಕಮಿಟಿ ಅಧ್ಯಕ್ಷ ಮೊಹಮ್ಮದ್ ಮಸೂದ್ ಮೊದಲಾದವರು ಭಾಗವಹಿಸಲಿದ್ದಾರೆ ಮೇ ಹನ್ನೆರಡರಂದು ರಾತ್ರಿ ಉರು ಸಮಾರೋಪ ಸಮಾರೋಪದಲ್ಲಿ ಸುಲ್ತಾನ್ ಲುಲೆಮಾ ಇಂಡಿಯನ್ ಗ್ರ್ಯಾಂಡ್ ಮುಕ್ತಿ ಶೇಹನಾ ಅಬಕರ್ ಅಹಮದ್ ಅವರ ಸುಪುತ್ರ ಅಂತಾರಾಷ್ಟ್ರೀಯ ಶಿಕ್ಷಣ ಸಮಯುಚೆಯ ಮರ್ಕಜ್ ನಾರೇಜ್ ಸಿಟಿ ನಿರ್ದೇಶಕರಾದ ಡಾಕ್ಟರ್ ಎಪಿ ಅಬ್ದುಲ್ ಹಕ್ಕಿ ಮಝುಹರಿ ಮುಖ್ಯ ಪ್ರಭಾಷಣ ನೆರವೇರಿಸಿದ್ದು ಈ ಸಮಾರಂಭದಲ್ಲಿ ಕುಂಬೋಲ್ ತಂಗಲ್ ಕಾವಲ್ಕಟ್ಟೆ ಡಾಕ್ಟರ್ ಹಝ್ರತ್ ಸಹಿತ ಇನ್ನಿತರ ಉಲೆಮ ಉಮರ ಗಣ್ಯರು ಭಾಗವಹಿಸಲಿದ್ದಾರೆ ದರ್ಗದ ಧಾರ್ಮಿಕ ಸಂಪ್ರದಾಯದಂತೆ ಬೆಲ್ಲದ ಗಂಜಿ ವಿತರಣೆ ಉರುಸ್ಕೋನೆಯಾದ ದಿನ ಸಾರ್ವಜನಿಕರಿಗೆ ಅನ್ನದಾನ ಸಹ ನಡೆಯಲಿದೆ